Mandya Lok Sabha ಕ್ಷೇತ್ರದ ಸೀಟು ಹಂಚಿಕೆ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ HD Deve Gowda ರು, HD Kumaraswamy ಈ ಬಗ್ಗೆ ಮಾತನಾಡ್ತಾರೆ ಅಂತ ಬೆಂಗಳೂರಿನಲ್ಲಿ PWD ಮಂತ್ರಿ HD Revanna ಹೇಳಿಕೆಯನ್ನು ಕೊಟ್ಟಿದ್ದಾರೆ. HDD HDK ನಿರ್ಧಾರಕ್ಕೆ ನಾನು ಬದ್ಧ ಅಂತ HD Revanna ಹೇಳಿದ್ದಾರೆ. Mandya ಲೋಕಸಭಾ ಕ್ಷೇತ್ರದ ಸೀಟು ಹಂಚಿಕೆ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಏನು ಬಹಳ ಗೊಂದಲ ಉಂಟಾಗ್ತಿರುವ ಹಿನ್ನೆಲೆಯಲ್ಲಿ Sumalatha Ambareesh ಅವರ ಎಂಟ್ರಿ ಕೂಡ ಆಗಿರುವುದರಿಂದಾಗಿ ರೋಚಕವಾಗಿರುವ ಹಿನ್ನೆಲೆಯಲ್ಲಿ ಸಾಕಷ್ಟು ಪ್ರಶ್ನೆಗಳಿದೆ. ನಿಖಿಲ್ Kumaraswamy ಗೆ ಪಟ್ಟಿ ಹಿಡಿದು JDSನವರು ಕೊಡ್ತಾರಾ? ಕುಟುಂಬ ರಾಜಕಾರಣದ ಆಕ್ಷೇಪ ಕೂಡ ವ್ಯಕ್ತವಾಗ್ತಾ ಇದೆ ಹಲವಾರು ಕಡೆಗಳಿಂದ. ಆದರೂ ಕೂಡ ಕೊಡೋಕೆ ಮುಂದಾಗ್ತಾರಾ ಅಥವಾ Sumalatha Ambareesh ಅವರ ಒತ್ತಡ ಕೆಲಸ ಮಾಡುತ್ತಾ ಹೇಗೆ ಅನ್ನೋದು ನೋಡಬೇಕೀಗ. ಯಾಕಂದರೆ Sumalatha Ambareesh ಅವರು ತಾನು Congress ನಲ್ಲಿ ಟಿಕೆಟ್ ಬಯಸ್ತಾ ಇದ್ದೀನಿ ಅಂತ ಹೇಳಿದ್ದಾರೆ. Mandya ಲೋಕಸಭಾ ಕ್ಷೇತ್ರ JDS ನಾವಲ್ಲಿ 7-7 ವಿಧಾನಸಭಾ ಕ್ಷೇತ್ರಗಳಲ್ಲಿ ಗೆದ್ದಿದ್ದೀವಿ, ನಮ್ಮ ಸ್ಟ್ರಾಂಗ್ ಹೋಲ್ಡ್ ಅದು, ಅದೇನು ಕೊಡೋಕ್ಕಾಗತ್ತೆ, ಅದನ್ನು Mandya JDS ಕ್ಷೇತ್ರ ಅಂತ JDS ಹೇಳ್ತಾ ಇದೆ. Nikhil Kumaraswamy ಬಹಳ ದಿನಗಳಿಂದ ಅಲ್ಲಿ ಓಡಾಡ್ತಿದ್ದಾರೆ, ಆಕಾಂಕ್ಷಿಯಾಗಿದ್ದಾರೆ. ಹೀಗಾಗಿ ಏನಾಗುತ್ತೆ ಅನ್ನುವಂಥ ಕುತೂಹಲದ ನಡುವೆನೇ HD Revanna ಅವರ ಪ್ರತಿಕ್ರಿಯೆ ಬಂದಿದೆ.
ಅದೆಲ್ಲ ಆಮೇಲೆ ಇವತ್ತು ತಾಯಿನ
HDK HDD ಈ ಬಗ್ಗೆ ನಿರ್ಧಾರ ಕೈಗೊಳ್ತಾರೆ ಅಂತ ಅವರು ಹೇಳಿದ್ದಾರೆ.
ಈ ರಾಜ್ಯ ಜನ
ಸರ್, ಇವಾಗ Mandya ದು Nikhil Kumaraswamy ಅವ್ರು ನಿಲ್ತಾರೆ ಇಲ್ಲ ಸುಮಲತಾ ಅವ್ರು ನಿಲ್ತಾರೆ, ಈ ಥರದ್ದು ಅಂತೆಲ್ಲ ಇದೆ
ಅದೆಲ್ಲ ಆಮೇಲೆ ಇವತ್ತು ತಾಯಿನ ಈಶ್ವರನ ಈ ರಾಜ್ಯ ಜನತೆಗೆ ಒಳ್ಳೇದು ಮಾಡಲಿ ಅಂತ ಕೇಳೋಣ. ಅದೆಲ್ಲ ಕುಮಾರಸ್ವಾಮಿಯವರು Deve Gowda ರು ಮಾಡ್ತಾರೆ.
ಸರ್. ಕೋಆರ್ಡಿನೇಷನ್ ಕಮಿಟಿ ಮೀಟಿಂಗ್ ಇದೆ ಇವತ್ತು 9:30ಗೆ.
ಅದೆಲ್ಲ Deve Gowda ರು ಕುಮಾರಸ್ವಾಮಿಯವರು ಏನು ನಿರ್ಣಯ ತರ್ತಾರೆ ಬದ್ಧ.